ಮಾಧ್ಯಮ ಮಿತ್ರರಿಗೆ ಮೊದಲನೇ ಧನ್ಯವಾದಗಳು. ಅದರ ಅದ್ರ ಜೊತೆಗೆ ನಮ್ಮ ಕವಿರತ್ನ ರಾಜೇಂದ್ರ ಪ್ರಸಾದ್ ಅವರಿಗೆ ತುಂಬ ಹೃದಯದ ನಮಸ್ಕಾರಗಳು ಹೇಳ್ತಾ, ಮಂಜು ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಆ್ಯಕ್ಚುಲಿ ಕಜಿನ್ ಬ್ರದರು. ಟೆಂಪರ್ ನೋಡಿದ್ಮೇಲೆ ನಾನು ಹೀರೋ ಆಗಬೇಕು ಮಂಜು ಅಂತ ಕೇಳಿದಾಗ, ಅಣ್ಣ ನಿನ್ನ ಹೀರೋ ಮಾಡ್ತೀನಿ ಅಂದ. ಟೆಂಪರ್ ಆಯಿತು, ಈಗ misguide ಆಯಿತು. ನೆಕ್ಸ್ಟ್ ಆಲ್ರೆಡಿ ಟೈಟಲ್ ರಿಜಿಸ್ಟರ್ ಮಾಡಿಸಿದ್ವಿ. ಕಂಟೆಂಟ್ ಸ್ಟೋರಿ ಅವ್ರದ್ದೇ, ಸ್ಟೋರಿ ಮ್ಯೂಸಿಕ್ಕು ಎಲ್ಲ ಅವರೇ. ಈಗ ಇಂಡಸ್ಟ್ರಿಗೆ ಬರಬೇಕಂದ್ರೆ ನಮ್ಮದೇ ಬ್ಯಾನರಲ್ಲಿ ನಾವೇ ಮಾಡ್ತಾಯಿದ್ವಿ ಪಿಕ್ಚರು. ಮಂಜು ಕವಿ ಇರೋದ್ರಿಂದ ನಾನು ಹೀರೋ ಆಗ್ಬೇಕಂತ ಅಂದ್ಕೊಂಡೆ. ಅವ್ರಿಲ್ಲ ಅಂದ್ರೆ ನಾನು ಬಹುಶಃ ಹೀರೋ ಆಗ್ತಿದ್ನೆಲ್ಲ ಗೊತ್ತಿಲ್ಲ. ಮಂಜು ಕವಿರಿಂದನೇ ಹೀರೋ, ನಾನು ಹೀರೋ ಆಗಬೇಕು ಅಂತ ಅಂದ್ಕೊಂಡೆ. ಅವರು ಅದಕ್ಕೆಲ್ಲ ಸಾಥ್ ಕೊಟ್ಟಿದ್ದಾರೆ. ಸೊ ವೆರಿ ಟ್ಯಾಲೆಂಟೆಡ್ ಪರ್ಸನ್. ನಾನು ನೋಡಿದ ಬಗ್ಗೆ ಪ್ರತಿಯೊಂದು ಈ ಮ್ಯೂಸಿಕ್ ಇರ್ಬೋದು, ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ, ವಿತಿನ್ ನಾನು ಜರ್ನಿ ಮಾಡಬೇಕಾದ್ರೆ ವಿತಿನ್ ಒಂದು ಕ್ಷಣದಲ್ಲೇ ಸಾಂಗ್ ಬರೆದು ಬಿಡ್ತಾರೆ. ನಾನು ಯಾರು ಆ ಥರ ಒಂದು ಟ್ಯಾಲೆಂಟೆಡ್ ಪರ್ಸನ್ಸಲ್ಲಿ ಜರ್ನಿ ಮಾಡಿಲ್ಲ. So very good person and very honest person and ಅದ್ರ ಜೊತೆಗೆ ವೆರಿ ನಾಲೆಡ್ಜ್ ಪರ್ಸನ್. ಸೊ ಇವ್ರ ಜೊತೆಗೆ ಮೂವಿ ಮಾಡಬೇಕಂದ್ರೆ ನನಗೂ ಭಾಳ ಕುತೂಹಲ ಇದೆ. ಈ ಅವರ ಜೊತೆಗೆ ಜರ್ನಿ ಜರ್ನಿ ಮಾಡ್ತಾನೆ ಇರ್ತೀನಿ, ಯಾವುದೇ ಫಂಕ್ಷನಲ್ಲಿ, ಯಾವುದೇ ಶೂಟಿಂಗ್ ಇರಲಿ. ಸೊ ಅವರ ಡೆಡಿಕೇಶನ್ ಆಗಿರ್ಬೋದು, ಅವರ ಥಿಂಕಿಂಗ್ ಇರ್ಬೋದು. ಸೊ ನಿದ್ದೆ ಮಾಡೋದು ಭವಿಷ್ಯ ನನಗೆ ಒಂದು ಫೋರ್ ಅವರ್ಸ್ ನಿದ್ದೆ ಮಾಡ್ತಾರೆ ಅನ್ಕೊಂತೀನಿ ನಾನು ಅಷ್ಟೇ. ಹನ್ನೆರಡು ಗಂಟೆಗೆ ನಿದ್ದೆ ಮಾಡ್ತಾರೆ. ಹನ್ನೆರಡು ಗಂಟೆಗೆ ಮಲ್ಕೊಂಡ್ರೆ ಬೆಳಿಗ್ಗೆ ಆಲ್ರೆಡಿ ಒಂದು ಸಿಕ್ಸ್ ಓ ಕ್ಲಾಕ್ ಎದ್ದು ವಾಕಿಂಗ್ ಮಾಡ್ತಾ ಇರ್ತಾರೆ. ಈ ಏಜಲ್ಲಿ ನೋಡಿ ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಅವರು, ವಂಡರ್ಫುಲ್ ಇದ್ದಾರೆ. ಏಜ್ ಹೇಳಲ್ಲ, ಅವ್ರಿಗೆ ಏಜ್ ಕಾಣಲ್ಲ. ಸೊ ಹಿಂಗೆ ಚೆನ್ನಾಗಿ ಹಿಂಗೆ ಕಂಟಿನ್ಯೂ ಆಗಿ ಮೂವಿ ಮಾಡಲಿ. ಸೊ ಇದ್ರ ಜೊತೆಗೆ ಸುಬ್ಬು ಅವ್ರಿಗೆ, ನಿತೀಶ್ ಅವ್ರಿಗೆ, ಈ ಡೈರೆಕ್ಟರ್ ಅವ್ರಿಗೆ, ಪ್ಲಸ್ ನಿರ್ಮಾಕ ನಿರ್ಮಾಪಕರಿಗೆ ಒಳ್ಳೆ ದುಡ್ಡು ಮಾಡಲಿ, ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಆಲ್ the best.
Opportunity ಕೊಟ್ಟಿದ್ದಕ್ಕೆ thank you sir. Sir, Temper ಅಂತ ಒಂದು ಮೂವಿ ಮಾಡಿದ್ದೆ, ಇವ್ರ ಪ್ರೊಡಕ್ಷನಲ್ಲೇ ಮಾಡಿದ್ದೆ, ಇವರು ಡೈರೆಕ್ಷನಲ್ಲೇ ನಾನು ಮಾಡಿದ್ದೆ. ನಾನಿಲ್ಲಿ ಒಂದು ಪಾತ್ರ ಮಾಡ್ತಾಯಿದ್ದೀನಿ, ಹೀರೋ ಅವ್ರ ಹೀರೋ ಅವ್ರದ್ದು ಫ್ರೆಂಡಾಗಿ. ನೆಗೆಟಿವ್ ಆಗಿ ಫಸ್ಟ್ ಕಾಣಿಸ್ಕೊಳ್ತೀನಿ, ಆಮೇಲೆ ನೆಕ್ಸ್ಟ್ ಇದರಲ್ಲಿ ಒಳ್ಳೆ ಅಂದರೆ ನನ್ನ ನೆಗೆಟಿವ್ನೆಸ್ ಏನಿದೆ ಹೋಗ್ತಾ ಹೋಗ್ತಾ ಅದು ಒಳ್ಳೆ ರೀತಿ ಕಾಣಿಸ್ಕೊಳ್ಳುತ್ತೆ.
ಹಿಂದೆ ನಾನು ಆ್ಯಕ್ಟ್ ಮಾಡ್ತಾಯಿದ್ದೆ.
ಆಮೇಲೆ ತುಂಬ ದಿವಸ ಬ್ಯಾಕ್ ಆಯಿತು. ಆಮೇಲೆ ನಾವು ಮಂಜು ಸರ್ ಮಂಜು ಸರ್ ಹತ್ರ ಹೇಳಿದ್ದೆ ನಾನು, ಸರ್ ಈ ಥರ ಆ್ಯಕ್ಟ್ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅವರು ಸೀರಿಯಸ್ ಆಗಿ ತಗೊಂಡು ಮಾರನೇ ದಿವಸ ನನ್ನ ಕರೆದ್ರು. ಒಂದೇ ದಿವಸ ಅಷ್ಟೇ ಕೇಳಿದವರು. ಮಾರನೇ ದಿವಸ ನನ್ನ ಶೂಟ್ ಶೂಟಿಂಗ್ ಸ್ಪಾಟ್ ಕರೆದ್ರು. ಕರೆಸ್ಬಿಟ್ಟು ನನ್ನ ನೆಗೆಟಿವ್ ಪಾರ್ಟ್ ಕೊಟ್ಟರು, ಅವರು ಹೇಳಿಸ್ಕೊಟ್ರು. Really great sir, thank you sir Manju sir. ಆಮೇಲೆ ನಥಿಂಗ್ ಸರ್, ಇನ್ನೇನಿಲ್ಲ.
ಮಂಜು ಸರ್ ಈ ಸಿನಿಮಾ ಅವನು ಸರ್ ನೀವೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿ ಸರಿ ಆಯಿತು ಅಂತ ಮಾಡಿದ್ದಾಯ್ತು ಸರ್. ಅಷ್ಟೇ, ಸಿನಿಮಾ ಚೆನ್ನಾಗಾಗಿದೆ ಸರ್, ಅಷ್ಟೇ ಮೇಡಮ್. ಸಾಂಗ್ ಮಂಜು ಸರೇ ಮಾಡ್ತಿರೋದು, ಅವ್ರದ್ದೇ ರೆಗ್ಯುಲರ್ ಅವರೇ ವರ್ಕ್ ಮಾಡ್ತಿದ್ದು. ನಾನು ಅವ್ರಿಗೆ ಅರೇಂಜ್ ಮಾಡ್ತೀನಿ, ಮ್ಯೂಸಿಕ್ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ತೀನಲ್ಲ. ಸೊ ಹಾಗಾಗಿ ಇದಕ್ಕೆ ನೀವೇ ಮಾಡ್ಬಿಡಿ ಸರ್ ಅಂತ ಹೆಸರು ಹಾಕಿ ಮಾಡಿಸೋರು ಅಷ್ಟೇ ಸರ್, ಅದು ಬಿಟ್ಟು ಬೇರೆ ಏನಿಲ್ಲ ವಿಶೇಷ. ಆ ಸಾಂಗ್ ಸರ್ ಅವ್ರ ರೆಗ್ಯುಲರ್ ಸಿನಿಮಾಗಳು ಅವರೇ ಮಾಡೋದು ಸರ್. ನಾವು ವರ್ಕ್ ಮಾಡ್ತೀನಿ, ನಾನು ವರ್ಕ್ ಮಾಡ್ತೀನಿ ನಾನು ಅವ್ರಿಗೆ. ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ನಾನು ಮಾಡಿದೆ ಸರ್.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಹಾಂ ಸರ್, ಹಾಂ ಸರ್.
<laughs>